ಮೊದಲಿಗೆ ಮುಖ್ಯಾಂಶಗಳು. ಹನ್ನೆರಡು ಸಾವಿರ ಸರ್ಕಾರಿ ಶಿಕ್ಷಕರ ನೇಮಕಾತಿ, ಎರಡನೇದು ಮೂರು ಸಾವಿರದ ಐನೂರ ಎಂಬತ್ತೆಂಟು ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಜುಲೈ ಇಪ್ಪತ್ತೆಂಟರಂದು ವಿವಿಧ ಹುದ್ದೆಗಳಿಗೆ ಸಂದರ್ಶನ ಇದೆ. ಜೊತೆಗೆ ಮೂರು ಸಾವಿರದ ಐದುನೂರು ನರ್ಸಿಂಗ್ ಆಫೀಸರ್ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಸೊ ಇವೆಲ್ಲವನ್ನ ಸಂಪೂರ್ಣ ನೋಡೋಣ. ಸೊ ವಿಡಿಯೋನ ಕೊನೆ ತನಕ ನೋಡಿ. ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಸೊ ಒಂದು ನ್ಯೂಸ್ ಇದೆ, ಶಿಕ್ಷಕ ಹುದ್ದೆ ಆಕಾಂಕ್ಷಿಗಳಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತ ಇದೆ ನೋಡಿ. ಕೇಂದ್ರೀಯ ನವೋದಯ ವಿದ್ಯಾಲಯಗಳಲ್ಲಿ ಹನ್ನೆರಡು ಸಾವಿರ ಶಿಕ್ಷಕರ ನೇಮಕಾತಿ. ಕೇಂದ್ರೀಯ ನವೋದಯ ವಿದ್ಯಾಲಯಗಳಲ್ಲಿ ಅಂತ ಹೇಳಿದ್ದಾರೆ, ಹನ್ನೆರಡು ಸಾವಿರ ಅಂತ ಹೇಳಿದ್ದಾರೆ ನೋಡಿ. ಇದು ನ್ಯೂಸ್ ಬಂದಿದ್ದು ಇಪ್ಪತ್ತೈದು ಜುಲೈ ಎರಡ್ ಸಾವಿರದ ಇಪ್ಪತ್ತೈದು. ಸೊ ದೇಶಾದ್ಯಂತ ಕೇಂದ್ರೀಯ ನವೋದಯ ವಿದ್ಯಾಲಯಗಳಲ್ಲಿ ಹನ್ನೆರಡು ಸಾವಿರಕ್ಕೂ ಹೆಚ್ಚು ಶಿಕ್ಷಕರ ಹುದ್ದೆಗಳು ಖಾಲಿ ಇದ್ದು ಶೀಘ್ರವೇ ಭರ್ತಿ ಮಾಡಲಾಗುವುದು ಅಂತ ಹೇಳಿ ರಾಜ್ಯಸಭೆಗೆ ಲಿಖಿತ ಉತ್ತರದಲ್ಲಿ, ಇದು ಬಹಳ ಇಂಪಾರ್ಟೆಂಟ್ ಪಾಯಿಂಟು, ಶಿಕ್ಷಣ ರಾಜ್ಯ ಸಚಿವ ಜಯಂತ್ ಚೌಧರಿ ಅವರು ತಿಳಿಸಿದ್ದಾರೆ ಅಂತ ಕೊಟ್ಟಿದ್ದಾರೆ. ಆದಾಗ್ಯೂ ಇಲ್ಲಿ ಕೊಡ್ತಾರೆ ಅವ್ರು ಕ್ಲಿಯರ್ ಕಟ್ ಆಗಿ, ಕೇಂದ್ರೀಯ ವಿದ್ಯಾಲಯಗಳಲ್ಲಿ ಏಳು ಸಾವಿರದ ಏಳ್ನೂರ ಅರವತ್ತೈದು ಶಿಕ್ಷಕರ ಹುದ್ದೆಗಳು, ನವೋದಯ ವಿದ್ಯಾಲಯ ಸಮಿತಿಯಲ್ಲಿ ನಾಲ್ಕು ಸಾವಿರದ ಮುನ್ನೂರ ಇಪ್ಪತ್ತ್ಮೂರು ಶಿಕ್ಷಕರ ಹುದ್ದೆಗಳು ಖಾಲಿ ಇವೆ ಅಂತ ಹೇಳಿದ್ದಾರೆ. ಸೊ ಸಂಘಟನೆಯಲ್ಲಿ ಏಳು ಸಾವಿರದ ಏಳ್ನೂರ ಅರವತ್ತೈದು ಅಂಡ್ ನವೋದಯ ವಿದ್ಯಾಲಯ ಸಮಿತಿಯಲ್ಲಿ ನಾಲ್ಕು ಸಾವಿರದ ಮುನ್ನೂರ ಇಪ್ಪತ್ತ್ಮೂರು ಶಿಕ್ಷಕರ ಹುದ್ದೆಗಳು ಖಾಲಿ ಇವೆ ಅಂತೇಳಿ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಆದಾಗ್ಯೂ ಕೇಂದ್ರೀಯ ವಿದ್ಯಾಲಯಗಳು ಮತ್ತು ನವೋದಯ ವಿದ್ಯಾಲಯಗಳಲ್ಲಿ ಶಿಕ್ಷಕರ ಹುದ್ದೆಗಳು ವಿವಿಧ ಕಾರಣಗಳಿಂದ ಉಂಟಾಗುತ್ತವೆ. ಅವುಗಳಲ್ಲಿ ಪ್ರಮುಖವಾದ ಒಂದು ಕೊಟ್ಟಿದ್ದಾರೆ, ಹೊಸ ಸ್ಯಾಲರಿ ಎಲ್ಲ ಕೊಟ್ಟಿದ್ದಾರೆ. ಹಾಗಾಗಿ ಶೀಘ್ರದಲ್ಲೇ ಹನ್ನೆರಡು ಸಾವಿರ ಹುದ್ದೆಗಳ ನೇಮಕಾತಿ ನಡೆಯುತ್ತೆ ಅಂತೇಳಿ ಅವರು ಭರವಸೆಯನ್ನ ಕೊಟ್ಟಿದ್ದಾರೆ. ಅಂಡ್ ಇನ್ನು ನಾವು ರಾಜ್ಯ ಸರ್ಕಾರ ಸುದ್ದಿ ಬಂದ್ರೆ, ಮೊದಲು ಶಿಕ್ಷಕರ ವರ್ಗಾವಣೆ, ಆಮೇಲೆ ಹೊಸ ಶಿಕ್ಷಕರ ನೇಮಕ ಅಂತ ಹೇಳಿದ್ದಾರೆ. ಇದು ಜುಲೈ ಇಪ್ಪತ್ನಾಲ್ಕರಂದು ಬಂದಂತ ಸುದ್ದಿ. ಇದು ಮೊದಲು ಶಿಕ್ಷಕರ ವರ್ಗಾವಣೆ ಮಾಡ್ತೀವಿ, ಆಮೇಲೆ ಹೊಸ ಶಿಕ್ಷಕರ ನೇಮಕವನ್ನು ಮಾಡ್ಕೋತೀವಿ ಅಂತ ಹೇಳಿದ್ದಾರೆ. ಸೊ ಸಾಕಷ್ಟು ಶಿಕ್ಷಕರ ಕೊರತೆ ಬಗ್ಗೆ ಕೂಡ ವಿವರಣೆ ಕೊಟ್ಟಿದ್ದಾರೆ.
ಶಿಕ್ ಅಂದರೆ ಒಟ್ಟಿನಲ್ಲಿ ಟೋಟಲ್ ಇವ್ರು ಹೇಳ್ತಾ ಇರೋದೇನು ಅಂತಂದರೆ, ವರ್ಗಾವಣೆ ಮುಗಿದ ನಂತರ ಶಿಕ್ಷಕರ ನೇಮಕಾತಿಯನ್ನು ಮಾಡ್ಕೋತೀವಿ ಅಂತೇಳಿ ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾರೆ. ಇನ್ನು next Cambridge school Cambridge school ಇದು. ಇಲ್ಲಿ ಮೊಬೈಲ್ ನಂಬರ್ ಕೂಡ ಕೊಡಲಾಗಿದೆ, nine six eight six six eight double one eight four, eight double six zero eight nine one seven nine seven. ಇಲ್ಲಿ ಅವ್ರದ್ದು ಒಂದು ವೆಬ್ಸೈಟ್ ಅಡ್ರೆಸ್ ಕೂಡ ಇದೆ. ಟೀಚರ್ಸ್ ರಿಕ್ವೈರ್ಡ್ ಅಂತ ಹೇಳಿದ್ದಾರೆ. ಇಲ್ಲಿ ಅವ್ರು ಕೇಳಿರ್ತಕ್ಕಂಥವು English, Hindi and physics teacher ಅಂತ ಹೇಳಿದ್ದಾರೆ. ಸೆಕೆಂಡ್ರಿ ಸ್ಕೂಲು ಅಂದರೆ T G T T G T ಮತ್ತು ಪಿ ಜಿ ಟಿ ಅಂತ ಹೇಳಿದ್ದಾರೆ. ಸೊ ಇಂಗ್ಲೀಷ್ ಫ್ಲೂಯೆನ್ಸ್ ಇರಬೇಕು ಅಂತ ಹೇಳಿದ್ದಾರೆ ಒಂದು. ಆ್ಯಂಡ್ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದಾವೆ, ನಾನು ತೋರಿಸಿದ್ದೀನಿ ಈಗಲೇ, ಕಾಂಟ್ಯಾಕ್ಟ್ ಮಾಡ್ಬೋದು ನೀವು. ಆ್ಯಂಡ್ ನಿಮ್ಮ ರೆಜ್ಯೂಮನಲ್ಲಿ ಕಳಿಸ್ಕೊಡ್ಬೋದು. ಇನ್ನು ಸ್ಪಾರ್ಕ್ ಪಬ್ಲಿಕ್ ಸ್ಕೂಲ್ ಅಂತ ಹೇಳಿದ್ದಾರೆ. Spark public school teacher recruitment ಅಂತ ಹೇಳಿದ್ದಾರೆ ನೋಡ್ರಿ. ಪ್ರೈಮರಿ ಸೆಕ್ಷನ್ ಅಂತ ಹೇಳಿದ್ದಾರೆ, primary section. So Spark public school ಅಂತ. ಆ್ಯಂಡ್ ಎನಿ ಡಿಗ್ರಿ ಅಂತ ಹೇಳ್ತಾರೆ. ಪ್ರೈಮರಿ ಸ್ಕೂಲ್ ಟೀಚರ್ಗೆ ರಿಕ್ವೈರ್ಮೆಂಟ್ ಬಂದ್ಬಿಟ್ಟು ಎನಿ ಡಿಗ್ರಿ ಅಂತ ಹೇಳಿದ್ದಾರೆ ನೋಡಿ. Any degree, good fluency in English ಅಂತ ಹೇಳ್ತಾರೆ. ಆ್ಯಂಡ್ ಇಲ್ಲಿ ನಿಮ್ಮದು ರೆಜ್ಯೂಮನ್ನು ಈ ವಿಳಾಸ ಕಳಿಸ್ಕೊಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ಜಿಮೇಲ್ ಒಂದು ಅಡ್ರೆಸ್ ಕೊಟ್ಟಿದ್ದಾರೆ, ಈ ವಿಳಾಸಕ್ಕೆ ನೀವು ರೆಜ್ಯೂಮನ್ನು ಕಳಿಸ್ಕೊಡ್ಬೋದು. And next wanted English guest teacher ಅಂತ ಇದೆ ನೋಡ್ರಿ. English guest teacher post required total two ಇದಾವ್ರಿ. ಸ್ಕೂಲ್ ಅಡ್ರೆಸ್ ಬಂದ್ಬಿಟ್ಟು Maulana Azad English Model School, Tiptur. Maulana Azad English Model School, Tiptur ಅಂತ ಹೇಳಿದ್ದಾರೆ. ಆ್ಯಂಡ್ ಇದು ಎಲ್ಲಿದೆ ಅಂತಂದ್ರೆ ನೋಡಿ, Urdu school compound near Rangapur Road, Gandhinagar, Tiptur and Tumakuru district ಅಂತ ಹೇಳಿದ್ದಾರೆ. ಆ್ಯಂಡ್ ಇಲ್ಲಿ ಕ್ವಾಲಿಫಿಕೇಶನ್ ಏನು ಅಂತಂದ್ರೆ ಮೇಜರ್ ಇಂಗ್ಲೀಷ್ ಇರಬೇಕು, ಬಿ ಎ ಬಿ ಎಡ್ ಆಗಿರ್ಬೇಕು ಅಂತ ಹೇಳಿದ್ದಾರೆ. ಆ್ಯಂಡ್ ಹೆಚ್ಚಿನ ಮಾಹಿತಿ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದಾರೆ ನೋಡಿ. ಓಕೆ, ಕಾಂಟ್ಯಾಕ್ಟ್ ನಂಬರ್ ಬಂದ್ಬಿಟ್ಟು nine seven three nine two five six two zero three ಈ ನಂಬರ್ಗೆ ಸಂಪರ್ಕ ಮಾಡ್ಬೋದು. ಆ್ಯಂಡ್ ಅರ್ಜೆಂಟ್ ರಿಕ್ವೈರ್ಮೆಂಟ್ ಅಂತ ಹೇಳಿದ್ದಾರೆ. ಇದು ಲೊಕೇಶನ್ ಇರೋದು Sarjapur Road, Bengaluru. Six year old kid ಅಂತೆ ಅವ್ರಿಗೆ ಕಲಿಸ್ಬೇಕಂತೆ. ಟೈಮಿಂಗ್ ಬಂದ್ಬಿಟ್ಟು ಏನು ಅಂತಂದರೆ eight A M to twelve P M ಅಂತ ಹೇಳಿದ್ದಾರೆ, ಎಂಟು ಗಂಟೆಯಿಂದ ಹನ್ನೆರಡು ಗಂಟೆ. So interested teachers contact immediately ಅಂತ ಹೇಳಿದ್ದಾರೆ. ಸಂಧ್ಯಾ ಅಂತ ಕೊಟ್ಟಿದ್ದಾರೆ ನೋಡಿ, ವಾಟ್ಸಪ್ ನಂಬರ್ ಕೊಟ್ಟಿದ್ದಾರೆ, ಯಾರಾದರೂ ಇದ್ದರೆ ಟ್ರೈ ಮಾಡ್ಬೋದು. Eight one nine seven five double four triple eight ಈ ನಂಬರ್ಗೆ ಸಂಪರ್ಕ ಮಾಡ್ಬೋದು.
ಆ್ಯಂಡ್ ಮೂರು ಸಾವಿರದ ಐದುನೂರ ಎಂಬತ್ತೆಂಟು ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಅಧಿಸೂಚನೆ ಬಂದಿದೆ. ಸೊ ಯಾರಾದರೂ ಇಂಟ್ರೆಸ್ಟೆಡ್ ಇದ್ದರೆ ಹಾಕ್ಬೋದು. ಇದು ಪ್ರಕಟವಾದ ದಿನಾಂಕ ಇಪ್ಪತ್ತೈದು ಜುಲೈ ಎರಡು ಸಾವಿರದ ಇಪ್ಪತ್ತೈದು. ಸೊ ಸರ್ಕಾರಿ ಉದ್ಯೋಗಕ್ಕಾಗಿ ಕಾಯ್ತಿರ್ತಕ್ಕಂಥ ನಿರುದ್ಯೋಗಿಗಳಿಗೆ B S F border security force ಅಂತ ಕರೀತಾರೆ, ಗಡಿ ಭದ್ರತಾ ಪಡೆ ಅಧಿಸೂಚನೆಯನ್ನ ಬಿಡುಗಡೆ ಮಾಡಿದೆ ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲಿ ಸಾಕಷ್ಟು ಹುದ್ದೆಗಳದಾವೆ, ಇಲ್ಲೆಲ್ಲ ಕೊಟ್ಟಿದ್ದಾರೆ. ಈ ನೇಮಕಾತಿಗಳಲ್ಲಿ ಕಾರ್ಪೆಂಟ್ರು, ಪ್ಲಂಬರು ಎಲ್ಲ ಕೊಟ್ಟಿದ್ದಾರೆ, ಎಲೆಕ್ಟ್ರಿಷಿಯನು, ಅಡುಗೆಯವರು, ತೋಟ ಎಲ್ಲ ಹುದ್ದೆಗಳು ಸೇರಿದಾವೆ. ಆ್ಯಂಡ್ ಇದಕ್ಕೆ ಕ್ವಾಲಿಫಿಕೇಶನ್ ಬಂದ್ಬಿಟ್ಟು ಟೆಂತ್ ಅಂತ ಹೇಳಿದ್ದಾರೆ. ಆ್ಯಂಡ್ ಟ್ರೇಡ್ನಲ್ಲಿ I T I ಪ್ರಮಾಣ ಪತ್ರ ಇರಬೇಕು, ತತ್ಸಮಾನ ವಿದ್ಯಾರ್ಥಿಯನ್ನು ಹೊಂದಿರಬೇಕು ಅಂತ ಕೊಟ್ಟಿದ್ದಾರೆ. ವಯಸ್ಸು ಹದಿನೆಂಟರಿಂದ ಇಪ್ಪತ್ತೈದು ಅಂತ ಹೇಳಿದ್ದಾರೆ. ಎಸ್ ಸಿ ಎಸ್ ಟಿಗೆ ಮೂರು ವರ್ಷ ರಿಲ್ಯಾಕ್ಸೇಷನ್, ಒ ಬಿ ಸಿಗೆ ಮೂರು ವರ್ಷ, ಎಸ್ ಸಿ ಎಸ್ ಟಿಗೆ ಐದು ವರ್ಷ, ಪಿ ಡಬ್ಲ್ಯೂ ಡಿಗೆ ಹತ್ತು ವರ್ಷ ಅಂತ ಹೇಳಿದ್ದಾರೆ. ವೇತನ ವೇತನ ನೋಡ್ರಿ, ಯಾರು ಆಯ್ಕೆ ಆಗ್ತೀರಾ ಅವರಿಗೆ ಇಪ್ಪತ್ತೊಂದು ಸಾವಿರದ ಏಳ್ನೂರು ರೂಪಾಯಿಂದ ಅರವತ್ತೊಂಬತ್ತು ಸಾವಿರದ ನೂರು ರೂಪಾಯಿ ತಗೊಳ್ಳಿ ವೇತನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆ್ಯಂಡ್ ಪಿಂಚಣಿ, ಮನೆ ಬಾಡಿಗೆ ಎಲ್ಲ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆಯ್ಕೆ ವಿಧಾನ ಹೇಗೆ ಅಂತಂದ್ರೆ ನೋಡಿ, ಫಸ್ಟ್ ಫಿಸಿಕಲ್ ಟೆಸ್ಟ್ ಇರುತ್ತೆ. ಆ್ಯಂಡ್ ಇನ್ನೊಂದೇನು ಅಂತಂದ್ರೆ ವ್ಯಾಪಾರ ಪರೀಕ್ಷೆ ಅಂತ ಲಿಖಿತ ಪರೀಕ್ಷೆ ಕೂಡ ಇರ್ತದೆ, ಒಂದು ರಿಟರ್ನ್ ಟೆಸ್ಟ್ ಇರುತ್ತೆ. ಆ್ಯಂಡ್ ಇಲ್ಲಿ ಏನು ಅಂತಂದ್ರೆ G K, maths, English, Hindi ವರ್ಷನ್ದಾಗಿರ್ತಾವ ಅಂತ ಹೇಳಿದ್ದಾರೆ. ದಾಖಲೆ ಪರಿಶೀಲನೆ ಮತ್ತು ವೈದ್ಯಕೀಯ ಪರೀಕ್ಷೆ ಇರುತ್ತೆ. ಆ್ಯಂಡ್ ಅರ್ಜಿ ಶುಲ್ಕ ನೋಡಿ, ಸಾಮಾನ್ಯ ಮತ್ತು ಒ ಬಿ ಸಿ ಅಭ್ಯರ್ಥಿಗಳಿಗೆ ನೂರು ರೂಪಾಯಿ ಇದೆ. ಎಸ್ ಸಿ ಎಸ್ ಟಿ ಮಹಿಳಾ ಅಭ್ಯರ್ಥಿಗಳಿಗೆ ಶುಲ್ಕ ವಿನಾಯಿತಿ ಇದೆ, ಅಂದ್ರೆ ಫ್ರೀಯಾಗಿ ಹಾಕ್ಬೋದು. ಪ್ರಮುಖ ಸು ಅರ್ಜಿ ಸಲ್ಲಿಸುವ ಮೊದಲು ಸಂಪೂರ್ಣ ಅಧಿಸೂಚನೆಯನ್ನು ಓದಿ ಅಂತ ಹೇಳಿದ್ದಾರೆ. ಅಗತ್ಯ ದಾಖಲೆಗಳು, ಫೋಟೋಗಳನ್ನ, ಸಹಿ ಸ್ಕ್ಯಾನ್ಗಳನ್ನ ಸಿದ್ಧಪಡಿಸಬೇಕು. ವ್ಯಾಪಾರ ಸಾರಿ ದೈಹಿಕ ಪರೀಕ್ಷೆ ತಯಾರಿಗೆ ಅಂತ ಹೇಳಿದ್ದಾರೆ. ಆ್ಯಂಡ್ ವಿಶೇಷ ಚೇತನರಿಗೆ ಉದ್ಯೋಗ ಮೇಳ ಅಂತ ಹೇಳಿದೆ ನೋಡ್ರಿ. ವಿಶೇಷ ಚೇತನ ಉದ್ಯೋಗ ಮೇಳ ಇಲ್ಲೆಲ್ಲಿ ಅಂತಂದ್ರೆ ಯೂತ್ ಫಾರ್ ಜಾಬ್ಸ್ ಅಂತ ಇದೆ. ಇದು ಬೆಂಗಳೂರು ಸಹಯೋಗದಲ್ಲಿ ಜುಲೈ ಇಪ್ಪತ್ತೊಂಬತ್ತರಂದು ಬೆಳಗ್ಗೆ ಹತ್ತು ಗಂಟೆಗೆ ಅಂತ ಹೇಳಿದ್ದಾರೆ. ಜಾಬ್ಸ್ ಬೆಂಗಳೂರು ವಿಶೇಷ ಚೇತನ ಅಭ್ಯರ್ಥಿಗಳು ಅಂದ್ರೆ ಹ್ಯಾಂಡಿಕ್ಯಾಪ್ಟ್ ಇರ್ತಾರಲ್ಲ ಕ್ಯಾಂಡಿಡೇಟ್ಸ್, ಅವ್ರಿಗೆ ಬೆಳಗ್ಗೆ ಹತ್ತು ಗಂಟೆಗೆ ಉದ್ಯೋಗ ಮೇಳವನ್ನು ಆಯೋಜಿಸಲಾಗಿದೆ. ಇಪ್ಪತ್ತೊಂಬತ್ತು ಅಂದ್ರೆ ಇವತ್ತು ಇಪ್ಪತ್ತಾರು ಇಪ್ಪತ್ತೊಂಬತ್ತನೇ ತಾರೀಕು ಉದ್ಯೋಗ ಮೇಳವನ್ನು ಆಯೋಜಿಸಲಾಗಿದೆ. ಸೊ ಹದಿನೈದಕ್ಕೂ ಹೆಚ್ಚು ಅಧಿಕ ಖಾಸಗಿ ಕಂಪನಿಗಳು ಭಾಗವಹಿಸ್ತವೆ ಅಂತ ಹೇಳಿದ್ದಾರೆ. ಖಾಲಿ ಹುದ್ದೆಗಳಿಗೆ ನೇರ ಸಂದರ್ಶನ ಮೂಲಕ ನೇಮಕಾತಿ ಮಾಡಿಕೊಳ್ಳಲಾಗುವುದು. ಹಂಗಾದ್ರೆ ಯಾರ್ಯಾರು ಇದಕ್ಕೆ ಭಾಗವಹಿಸ್ಬೋದು ಅಂತಂದ್ರೆ ಎಸ್ ಎಸ್ ಎಲ್ ಸಿ ಉತ್ತೀರ್ಣ ಅಥವಾ ಅನುತ್ತೀರ್ಣ, ಪಿ ಯು ಸಿ ಪದವಿ ವಿದ್ಯಾರ್ಥಿ ಹೊಂದಿರತಕ್ಕಂಥವ್ರು, ಇತ್ತೀಚಿನ ಭಾವಚಿತ್ರದೊಂದಿಗೆ, ಆಮೇಲೆ ಉಚಿತ ಪ್ರವೇಶವನ್ನು ಕಲ್ಪಿಸಲಾಗಿದೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ಉದ್ಯೋಗ ಮೇಳ ನಡೀತಕ್ಕಂಥ ಸ್ಥಳ ಎಲ್ಲಿ ಅಂತ ಕೇಳಿದರೆ ಅಂಗವಿಕಲರ ವಿಶೇಷ ಉದ್ಯೋಗ ವಿನಿಮಯ ಕಚೇರಿ, C O road, C O A road, ಏನೋ ಕಟ್ಟಡ, ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆ ಕೊಟ್ಟಿದ್ದಾರೆ, ಬೆಂಗಳೂರು ಅಂತ ಕೊಟ್ಟಿದ್ದಾರೆ ನೋಡಿ.
ಸೊ ಯಾರಾದರೂ ಅಂಗವಿಕಲರು, ಹ್ಯಾಂಡಿಕ್ಯಾಪ್ಡ್ ಇದ್ದರೆ ನೀವು ಸಂಪರ್ಕ ಮಾಡ್ಬೋದು. ಆ್ಯಂಡ್ ಜುಲೈ ಇಪ್ಪತ್ತೆಂಟರಂದು ನೇರ ಸಂದರ್ಶನ ಇದೆ. ಜುಲೈ ಇಪ್ಪತ್ತೆಂಟರಂದು, ಇದು ಕೂಡ ಪ್ರಕಟ ಆಗಿದ್ದು ಇಪ್ಪತ್ತೈದನೇ ತಾರೀಕು. ಆ್ಯಂಡ್ ಇಲ್ಲೇನು ಅಂತ ಕೇಳಿದ್ರೆ ನಗರದ ಕುಂಜಿ ಬೆಟ್ಟನ ಕೋಮಾ ಕ್ರೋಮಾ ಬಿಲ್ಡಿಂಗ್ನ ಎರಡನೇ ಮಹಡಿಯಲ್ಲಿ ಅಂತ ಹೇಳಿದ್ದಾರೆ. ಜುಲೈ ಇಪ್ಪತ್ತೆಂಟರಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ವಿವಿಧ ಹುದ್ದೆಗಳಿಗೆ ನೇಮಕಾತಿ ನಡೆಯುತ್ತೆ ಅಂತ ಹೇಳಿದ್ದಾರೆ. ಸೊ ಇಲ್ಲೇನು ಅಂತಂದ್ರೆ P U C, I T I ಪದವಿ ವಿದ್ಯಾರ್ಥಿಯೊಂದಿಗೆ ಉತ್ತೀರ್ಣದ ಅಭ್ಯರ್ಥಿಗಳು ಅಂತ ಹೇಳಿದ್ದಾರೆ. ಸೊ ತಮ್ಮ ರೆಸ್ಯೂಮನ್ನು ತೊಗೊಂಬರ್ಬೇಕು ಮತ್ತು ಆಧಾರ್ ಕಾರ್ಡು ಎಲ್ಲ ಹೇಳ್ಬೋದು, ನೇರ ಸಂದರ್ಶನ ಭಾಗವಹಿಸ್ಬೋದು ಅಂತ ಹೇಳಿದ್ದಾರೆ. ಆ್ಯಂಡ್ ಹೆಚ್ಚಿನ ಮಾಹಿತಿಗಾಗಿ ಇಲ್ಲೊಂದು ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ ನೋಡ್ರಿ. ಜಿಲ್ಲಾ ಉದ್ಯೋಗ ವಿನಿಮಯ ಕಚೇರಿ, ರಚಿತಾದ್ರಿ, ಮಣಿಪಾಲ್, ಉಡುಪಿ ಅಂತ. ಜುಲೈ ಇಪ್ಪತ್ತೆಂಟಕ್ಕಿದೆ ಅದು. ದೂರವಾಣಿ ಸಂಖ್ಯೆ ನೋಡ್ರಿ, eight one zero five six one eight two nine one ಇವೆಲ್ಲ ನಂಬರ್ಗಳನ್ನ ಕೊಟ್ಟಿದ್ದಾರೆ. ಇದಕ್ಕೆ ಸಂಪರ್ಕ ಮಾಡ್ಬೋದು ಅಂತ ಕೊಟ್ಟಿದ್ದಾರೆ. ಇಂಟ್ರೆಸ್ಟೆಡ್ ಇದ್ದರೆ ಸಂಪರ್ಕ ಮಾಡ್ಬೋದು. ಜುಲೈ ಇಪ್ಪತ್ತೊಂಬತ್ತಕ್ಕೆ ಅಟೆಂಡ್ ಇಪ್ಪತ್ತೆಂಟಕ್ಕೆ ಅಟೆಂಡ್ ಆಗ್ಬೇಕು. ಆಗಸ್ಟ್ ಒಂದು ಮತ್ತು ಎರಡರಂದು ಹದಿನೈದನೇ ಆವೃತ್ತಿಯ ಆಳ್ವಾಸ್ ಬೃಹತ್ ಉದ್ಯೋಗ ಮೇಳ ಅಂತ ಕೊಟ್ಟಿದ್ದಾರೆ. ಆಗಸ್ಟ್ ಒಂದು ಎರಡು ಎರಡು ದಿವಸ ಇರ್ತದೆ. ಸೊ ದೊಡ್ಡ ಮಟ್ಟದಲ್ಲಿ ಒಂದು ಬೃಹತ್ ಉದ್ಯೋಗ ಮೇಳ ಇದೆ ಆಳ್ವಾಸ್, ಮೂಡುಬಿದ್ರೆಯ ಆಳ್ವಾಸ್ ಅಂತ ಹೇಳಿದ್ದಾರೆ. ಮೂಡುಬಿದಿರೆಯ ಆಳ್ವಾಸ್ ಅವ್ರ ಬೃಹತ್ ಉದ್ಯೋಗ ಮೇಳ ಹೇಳಿದ್ದಾರೆ. ಹಂಗಾದ್ರೆ ಎಲ್ಲಿ ನಡೀತೆ ಅಂದ್ರೆ ಆಳ್ವಾಸ್ ಕಾಲೇಜಿನ ವಿದ್ಯಾಗಿರಿ ಕ್ಯಾಂಪಸ್ನಲ್ಲಿ ನಡೆಯಲಿದೆ ಅಂತ ಕೊಟ್ಟಿದ್ದಾರೆ. ಅಂಡ್ ಇಲ್ಲಿ ಯಾರು ಭಾಗವಹಿಸಬಹುದು ಅಂತ ಕೇಳಿದ್ರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಪದವಿ, ಸ್ನಾತಕೋತ್ತರ ಪದವೀಧರರು, ವೈದ್ಯಕೀಯ, ಪ್ಯಾರಾಮೆಡಿಕಲ್, ಎಂಜಿನಿಯರಿಂಗ್, ಕಲಾ, ವಾಣಿಜ್ಯ, I T I ಮುಗಿದವರು, ಪಿ ಯು ಸಿ ಮುಗಿದವರು, ಎಸ್ ಎಲ್ ಸಿ ಮುಗಿದವರು, ಡಿಪ್ಲೊಮಾ ಮುಗಿದವರು, ಇವರೆಲ್ಲರೂ ಭಾಗವಹಿಸ್ಬೋದು. ದೊಡ್ಡ ಪ್ರಮಾಣದಲ್ಲಿ ಬೃಹತ್ ಉದ್ಯೋಗ ಮೇಳ ಇದೆ ರೀ ಆಳ್ವಾಸ್ದು. ಸೊ ಇದಕ್ಕೆ ನೀವು ಭಾಗವಹಿಸ್ಬೋದು. ಆಗಸ್ಟ್ ಒಂದು ಮತ್ತೆ ಎರಡು, ಆಗಸ್ಟ್ ಒಂದು ಮತ್ತೆ ಎರಡೇ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಉದ್ಯೋಗ ಅವಕಾಶ ಅಂತ ಹೇಳಿದ್ದಾರೆ. ಯಾವುದೇ ಈ ಇಷ್ಟರಲ್ಲಿ ಯಾವ್ದಾರು ಮುಗಿದು ನಡೆಯುತ್ತೆ ಅಂತ ಹೇಳಿದ್ದಾರೆ. ಸೊ ಇಂಟ್ರೆಸ್ಟ್ ಇದ್ರೆ ಆಮೇಲೆ ಈ ಈ ಒಂದು ದೊಡ್ಡ ಬೃಹತ್ ಉದ್ಯೋಗ ಮೇಳದಲ್ಲಿ ಎರಡ್ ನೂರ ಎಂಬತ್ತೈದು ಕಂಪನಿಗಳು ನೋಂದಣಿ ಮಾಡಿಕೊಂಡಿದ್ದಾವಂತೆ. ಸೊ ಹದಿನೈದು ಸಾವಿರದ ಒಂಬೈನೂರ ಮೂವ ಮೂವತ್ತು ಹುದ್ದೆಗಳು ಉದ್ಯೋಗಾವಕಾಶ ಇರಲಿವೆ ಅಂತ ಹೇಳಿದ್ದಾರೆ. ಹದಿನೈದು ಸಾವಿರದ ಒಂಬೈನೂರ ಮೂವತ್ತು. ಸೊ ಯಾರಾದ್ರೂ ಇಂಟ್ರೆಸ್ಟೆಡ್ ಇದ್ದರೆ ಅಟೆಂಡ್ ಮಾಡ್ಬೋದು. ಆಗಸ್ಟ್ ಒಂದು ಮತ್ತು ಎರಡು.
ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ ಬೆಲ್ಗಮ್ ಅಂತ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಏನು ಅಂತ ಕೇಳಿದರೆ ಕೆಲವೊಂದಿಷ್ಟು ಕೋಚಸ್ ಅನ್ನ ಕರೆದಿದ್ದಾರೆ. Football, volleyball, boxing, P T ಅಂತ ಕೊಟ್ಟಿದ್ದಾರೆ. ಸೊ ಎಲ್ಲ ಒಂದೊಂದು ಹುದ್ದೆ ಇದಾವೆ. ಇಂಟ್ರೆಸ್ಟೆಡ್ ಇದ್ದವರು ಆಗಸ್ಟ್ ನಾಲ್ಕನೇ ತಾರೀಕು ಒಳಗಾಗಿ ಅರ್ಜಿಯನ್ನು ಹಾಕಬೇಕು ಆ್ಯಂಡ್ ರೆಸ್ಯೂಮನ್ನು ಕಳಿಸ್ಕೊಡ್ಬೇಕು ಅಂತ ಹೇಳಿದ್ದಾರೆ. ಎಸ್ ಬಿ ಐದವರು ಕೂಡ ಸಾಕಷ್ಟು ಹುದ್ದೆಗಳು ಕರೆದಿದ್ದಾರೆ. ಜನರಲ್ ಮ್ಯಾನೇಜರ್ ಒಂದು, ಎಲ್ಲ ಕಾಂಟ್ರಾಕ್ಟ್ ಬೇಸು. I S audit ಅಂತೆ ಹದಿನಾಲ್ಕು, ಡೆಪ್ಯೂಟಿ ಮ್ಯಾನೇಜರ್ ಹದಿನೆಂಟು. ಸೊ ಇಲ್ಲಿ ನೀವು ಹೆಚ್ಚಿನ ಮಾಹಿತಿಗಾಗಿ ಎಚ್ ಎಸ್ ಬಿ ಐ ವೆಬ್ಸೈಟ್ಗೆ ವಿಸಿಟ್ ಮಾಡಬೇಕಾಗತ್ತೆ. ಮೂವತ್ತೊಂದರ ತನಕ ಟೈಮಿಂಗ್ ಕೊಟ್ಟಿದ್ದಾರೆ ನಿಮಗೆ ಆನ್ಲೈನ್ದಲ್ಲಿ ಅರ್ಜಿ ಫಿಲಪ್ ಮಾಡಲಿಕ್ಕೆ. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಹಾಕ್ಬೋದು. ಏಮ್ಸ್ನಲ್ಲಿ ಮೂರು ಸಾವಿರದ ಐದುನೂರು ಹುದ್ದೆಗಳಿಗೆ ನೇಮಕ ಅಂತ ಕೊಟ್ಟಿದ್ದಾರೆ ಏಮ್ಸ್. ಇಲ್ಲೇನು ಅಂತ ಕೇಳಿದರೆ ನರ್ಸಿಂಗ್ ಆಫೀಸರ್ ಹುದ್ದೆಗಳು. ನಾನು ಆಲ್ರೆಡಿ ಥಂಬ್ನೇಲ್ ಹೇಳಿದ್ದೀನಿ, ನರ್ಸಿಂಗ್ ಆಫೀಸರ್ ಹುದ್ದೆಗಳಂತ ಹೇಳಿದ್ದಾರೆ. ರಾಷ್ಟ್ರೀಯ ಮಟ್ಟದಲ್ಲಿ ಸಾಮಾನ್ಯ ಅರ್ಹತಾ ಪರೀಕ್ಷೆ ಇರುತ್ತೆ ಅಂತ ಹೇಳಿದ್ದಾರೆ ಮೂರು ಸಾವಿರದ ಐದುನೂರು ಹುದ್ದೆಗಳಿಗೆ. ಸೊ ಅರ್ಜಿ ಸಲ್ಲಿಸಲು ಆಗಸ್ಟ್ ಹನ್ನೊಂದು ಕೊನೆಯ ದಿನವಾಗಿರುತ್ತದೆ. ಆಗಸ್ಟ್ ಹನ್ನೊಂದು ಕೊನೆಯ ದಿನವಾಗಿರುತ್ತೆ. ಸೊ ಮೊದಲನೇ ಹಂತದ ಪರೀಕ್ಷೆ ಸೆಪ್ಟೆಂಬರ್ ಹದಿನಾಲ್ಕರಂದು ನಡೆಯುತ್ತೆ. ಮುಖ್ಯ ಪರೀಕ್ಷೆ ಸೆಪ್ಟೆಂಬರ್ ಇಪ್ಪತ್ತೇಳರಂದು ನಡೆಯಲಿದೆ ಅಂತ ಹೇಳಿದ್ದಾರೆ. ಸೊ ಟೋಟಲ್ ಮೂರ್ ಸಾವಿರದ ಐದುನೂರು ನರ್ಸಿಂಗ್ ಆಫೀಸರ್ ಹುದ್ದೆಗಳು ಅಂತ ಹೇಳಿದ್ದಾರೆ. ಇದಕ್ಕೆ ಕ್ವಾಲಿಫಿಕೇಶನ್ ಬಂದ್ಬಿಟ್ಟು ನರ್ಸಿಂಗ್ನಲ್ಲಿ ಬಿ ಎಸ್ ಸಿ ಪೂರ್ಣಗೊಳಿಸಿರ್ತಕ್ಕಂಥ ಅಭ್ಯರ್ಥಿಗಳು ಇದಕ್ಕೆ ಅರ್ಜಿ ಸಲ್ಲಿಸಬಹುದು ಅಂತ ಹೇಳಿದ್ದಾರೆ. ಅಂಡ್ ಈ ಅಭ್ಯರ್ಥಿಗಳು ಹೌದಾ, ಹಾಗೆ B S C post certificate ಅಂತ ಹೇಳಿದ್ದಾರೆ. ಪೋಸ್ಟ್ ಬೇಸಿಕ್ ಅಂತ ಕೊಟ್ಟಿದ್ದಾರೆ ನೋಡಿ. ಬಿ ಎಸ್ ಸಿ ನರ್ಸಿಂಗ್ ವಿದ್ಯಾರ್ಥಿ ಇರುವವರು ಕೂಡ ಅರ್ಜಿ ಸಲ್ಲಿಸಲು ಅರ್ಹರು ಅಂತ ಕೊಟ್ಟಿದ್ದಾರೆ. B S C post certificate post basic ಅಂತ ಎಲ್ಲ ಕೊಟ್ಟಿದ್ದಾರೆ ನೋಡಿ. ಆ್ಯಂಡ್ ಇನ್ನೊಂದೇನು ಅಂತಂದ್ರೆ ಹದಿನೆಂಟರಿಂದ ಮೂವತ್ತು ವರ್ಷದ ಒಳಗಿನವರು ಅಂತ ಹೇಳಿದ್ದಾರೆ. And S C S T ಆರ್ಥಿಕ ದುರ್ಬಲ ಎರಡು ಸಾವಿರದ ನಾಲ್ಕುನೂರು ರೂಪಾಯಿ, ಸಾಮಾನ್ಯ ಮತ್ತು ಇತರ ಹಿಂದುಳಿದ ಮೂರು ಸಾವಿರ ರೂಪಾಯಿ, ವಿಶೇಷ ಚೇತನ ಸಂಪೂರ್ಣ ಶುಲ್ಕ ವಿನಾಯಿತಿಯನ್ನು ನೀಡಲಾಗಿದೆ ಅಂತ ಹೇಳಿದ್ದಾರೆ. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಸಲ್ಲಿಸ್ಬೋದು. ಆ್ಯಂಡ್ ನೇರ ಸಂದರ್ಶನ ಮೂಲಕ ನೇಮಕಾತಿ ಪ್ರಕಟಣೆ ಅಂತ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಬಂದ್ಬಿಟ್ಟು ನಾಲ್ಕನೇ ತಾರೀಕು ತನಕ ಇದೆ ನೋಡಿ, ಎಲ್ಲ ಕೊಟ್ಟಿದ್ದಾರೆ ಡೀಟೇಲ್ ಆರೋಗ್ಯ ಕರ್ನಾಟಕ ನೋಡಿ. ಆ್ಯಂಡ್ ಪ್ಯಾರಾಮೆಡಿಕಲ್ ವಿವಿಧ ಹುದ್ದೆಗಳಿಗೆ ನೇಮಕಾತಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನರ್ಸಿಂಗ್ ಸೂಪರಿಂಟೆಂಡೆಂಟು, ರೇಡಿಯೋಗ್ರಾಫರ್ ಎಷ್ಟು ಕೊಟ್ಟಿದ್ದಾರೆ. ಟೋಟಲ್ ಇಲ್ಲಿ ಹುದ್ದೆಗಳಿರುವುದು ನಾಲ್ಕುನೂರ ಮೂವತ್ತ್ನಾಲ್ಕು ಹುದ್ದೆಗಳಿದಾವೆ. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಸಲ್ಲಿಸ್ಬೋದು. ಆ್ಯಂಡ್ ಈಗಲೇ ಹೇಳಿದಂತೆ B S F border security ಫೋರ್ಸ್ನಲ್ಲಿ paper statement ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಎಷ್ಟೆಷ್ಟು ಹುದ್ದೆಗಳದಾವ ತೋರಿಸಿದ್ದಾರೆ.
ಸೊ ಆಮೇಲೆ ಕಾಸ್ಟ್ ವೈಸ್ ಕೂಡ ಡಿವೈಡ್ ಮಾಡಿದ್ದಾರೆ. ಇಲ್ಲಿ ಅರ್ಬನ್ಗೆ ಎಷ್ಟು, ಇ ಡಬ್ಲ್ಯೂ ಎಸ್ಗೆ ಎಷ್ಟು, ಒ ಬಿ ಸಿಗೆ ಎಷ್ಟು, ಎಸ್ ಸಿಗೆ ಎಷ್ಟು, ಎಸ್ ಟಿಗೆ ಎಷ್ಟು. ಸೊ ಟೋಟಲ್ ಹುದ್ದೆಗಳು ಕೂಡ ಇಲ್ಲಿದ್ದಾವೆ. ಆ್ಯಂಡ್ ಫಿಮೇಲ್ ಹುದ್ದೆಗಳು ಕೂಡ ತುಂಬ್ಕೋತಾರೆ. ಸೊ ಇಲ್ಲಿ ಕೊಟ್ಟು ಕೊಟ್ಟಿದ್ದಾರೆ. ಸೊ ಯಾರು ಇಂಟ್ರೆಸ್ಟ್ ಇದ್ದರೆ ಸಲ್ಲಿಸ್ಬೋದು. ಆ್ಯಂಡ್ ದೈಹಿಕ ಶಿಕ್ಷಣ ಶಿಕ್ಷಕರ ಕೊರತೆ ಅಂತ ಹೇಳಿದ್ದಾರೆ, ಕೂಡ ನೋಡ್ಕೊ.